ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈತರ್ಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಂ ಭವೇತ್ತುಂ ಮನಸೋ ಮುಕುಂದಂ ಧ್ಯಾಯಾಮ ವಹತುಹತಂ तं ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿ ಕರೋತು ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋಪಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ ತಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ ಗುರೋ ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ jaganathadasru ಸಾಧಕನ ಮುಖ್ಯವಾದ ಕರ್ತವ್ಯಗಳನ್ನು, ಭಗವಂತನ ಗುಣಗಳನ್ನ ನಿತ್ಯದಲ್ಲಿ ಚಿಂತನೆ ಮಾಡೋ ಕ್ರಮ ಹೇಗೆ ಎಲ್ಲವನ್ನ phalvidu baldudake ಅನ್ನುವ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಇವತ್ತು ಮುಂದಿನ ಪದ್ಯ ಬಹಳ ಸುಂದರವಾಗಿರುವಂಥದ್ದು ಹೇಳ್ತಾರೆ. ಪವನ ಮತಾನುಗ, ನಾವೆಲ್ಲರೂ ಪವನ ಅಂದ್ರೆ ವಾಯುದೇವರ ಮತದಲ್ಲಿ ಬಂದಿರುವಂಥವ್ರು, ಅದನ್ನ ಸ್ಮರಣೆ ಮಾಡಬೇಕು. ಪವನ ಅಂದ್ರೆ ವಾಯುದೇವರು, ಅವರ ಮೂರನೇ ಅವತಾರವಾಗಿರುವಂತಹ ಶ್ರೀಮನ್ ಮಧ್ವಾಚಾರ್ಯರು, ಅವರ ಪರಂಪರೆಯಲ್ಲಿ ಬಂದಿರುವಂತವರು, ಅದನ್ನ ಹೇಳ್ತಾರೆ. ಪವನ ಮತಾನುಗ ನಾನಹುದೆಂದು ಅವನಿಯೊಳಗೆ ಸತ್ಕವಿ ಜನರ ಭವನಗಳಲ್ಲಿ ಪ್ರತಿ ದಿವಸದಿ ಸಂಚರಿಸುತ್ತ ಸುಕಥಾ ಶ್ರವಣವ ಮಾಡುತ್ತ ಪ್ರವರನಾಗುವೆ phalvidu baldudake ಸಿರಿನಿಲಯನ ಗುಣಗಳ ತಿಳಿದು ಭಜಿಸುತ್ತೆ phalvidu baldudake. ಜೀವನದ ಸಾಧನೆ ಏನು ಅಂತ ಕೇಳಿದ್ರೆ ಅದಕ್ಕೆ ಜಗನ್ನಾಥ ದಾಸ್ ಹೇಳಿದ್ರು, ಜೀವನದಲ್ಲಿ ಅನೇಕವಾದ ಸಾರ್ಥಕತೆ ಯಾವಾಗ ಸಿಗುತ್ತೆ ಅಂತ ಕೇಳಿದ್ರೆ ಪವನ ಮತಾನುಗ. ಕೆಲವರಿಗೆ ನಾವು ಲೋಕದಲ್ಲಿ ನೋಡ್ತೀವಿ, ಏನಪ್ಪಾ ನಿಮ್ ಸಾಧನೆ? ನನ್ನವರಿಗೆ, ನನ್ನ ಮನೆಯವರಿಗೆ, ನನಗೆ ಪರಿಚಿತನಾಗಿದ್ರೆ ಬಹಳ ತೃಪ್ತಿಯಾಗಿರ್ತದೆ ಕೆಲವರಿಗೆ. ಇನ್ ಕೆಲವರಿಗೆ ಎಲ್ಲರೂ ನನ್ನನ್ನೇ ನೆನಿತಾ ಇರಬೇಕು, ಎಲ್ಲರೂ ನನ್ನನ್ನೇ ಗೌರವಿಸಬೇಕು ಅನ್ನುವಂತಹ ಭಾವನೆ ಇರ್ತದೆ. ಯಾವಾಗ್ಲೂ ಎಲ್ಲ ಕಡೆ ಸುತ್ತಾಡುವಂತಹ ಪ್ರವೃತ್ತಿ. ಕೆಲವರು ಪ್ರಚಾರ ಪ್ರಿಯರು, ಯಾವಾಗ್ಲೂ ಪ್ರಚಾರ ಬೇಕು ಅಂತಾರೆ, ಯಾವಾಗ್ಲೂ ನನ್ನ ಫೋಟೋ ಪೇಪರ್ನಲ್ಲಿ ಬರಬೇಕು ಅಂತ ಕೆಲವರಿಗೆ ಆಸೆ. ಇನ್ ಕೆಲವರಿಗೆ ಎಲ್ಲೂ ಏನು ಕಾಣಿಸ್ಬಾರ್ದಪ್ಪ, ನಂಪಾಡಿ ನಾವು ಸೂಕ್ಷ್ಮವಾಗಿದ್ರೆ ಸಾಕು ಅಂತ ಕೆಲವರು. ಇನ್ ಕೆಲವರು ಅಂದ್ರೆ ಮೂರು ಜನನ್ನೂ ಹೇಳಿದ್ರು, ಪ್ರಚಾರ ಪ್ರಿಯರಾಗಿರುವಂಥವ್ರು ಅಂದ್ರೆ ಕೇವಲ ಪ್ರಚಾರವನ್ನೇ ಬಯಸೋದು ಅವ್ರ ಉದ್ದೇಶ, ಅವರು ಮತ್ ಅಲ್ಪರಾಗಿರುವಂಥವ್ರು, ಕಾರ್ಯವನ್ನೂ ಮಾಡ್ತಾರೆ, ಪ್ರಚಾರವನ್ನೂ ಬಯಸ್ತಾರೆ, ಅವರು ಮಧ್ಯಮರಾಗಿರುವಂಥವ್ರು. ಪ್ರಚಾರವೇ ಬೇಡ, ಕಾರ್ಯ ಮಾತ್ರ ಸಾಕು, ಭಗವಂತ ಪ್ರೀತಿ ಆದ್ರೆ ಸಾಕು ಅನ್ನುವಂತಹ ಭಾವನೆ, ಇವರು ಉತ್ತಮರಾಗಿರುವಂಥವ್ರು. ಅಂದ್ರೆ ಯಾರಾದ್ರೂ ಸಂತೋಷದಿಂದ ಎರಡು ಮಾತನ್ನ ಹೇಳಿದ್ರೆ ಯಾವತ್ತೂ ಅವರು ಹಿಗ್ಗಿ ಹೋಗೋದಿಲ್ಲ, ಅಥವಾ ಯಾರಾದ್ರೂ ಬೈದ್ರೆ ಕುಗ್ಗಿ ಹೋಗೋದಿಲ್ಲ. ಲಾಭ ಲಾಭ ಮಾನ ಪಾಮಾನ ಎಲ್ಲವನ್ನೂ ಸಮನಾಗಿ ಕಂಡಂಥವ್ರು. ಜಯ ಆಗ್ಲಿ ಅಪಜಯ ಆಗ್ಲಿ, ಲಾಭ ಆಗ್ಲಿ ಅಲಾಭ ಆಗ್ಲಿ, ಸುಖ ಆಗ್ಲಿ ದುಃಖ ಆಗ್ಲಿ, ಎಲ್ಲ ಸಮನಾಗಿ ಕಂಡಂಥವ್ರು. ಇಂತಹವರು ಸಾಧನೆಗೆ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಅದಕ್ಕೆ ಜಗನ್ನಾಥ ದಾಸ್ ಹೇಳಿದ್ರು, ಪವನ ಮತಾನುಗ, ವಾಯುದೇವರ ಮೂರನೇ ಅವತಾರರಾಗಿರುವಂತಹ ಶ್ರೀಮನ್ ಮಧ್ವಾಚಾರ್ಯರ ಪರಂಪರೆಯಲ್ಲಿ, ಸತ್ಪರಂಪರೆಯಲ್ಲಿ ಬಂದಿರುವಂತಹ ನಾನು ಅಹಂಕಾರವನ್ನ ಯಾವತ್ತೂ ಪಡಬಾರದು, ಪಡಬೇಡ್ರಿ ಅಂತಾರೆ ಜಗನ್ನಾಥ ದಾಸರು. ಹಿರಿಯರ ಗುರುಗಳ ಹೆಸರನ್ನ ಪರಿಚಯ ಮಾಡಿದ್ರೆ ಸಾಕು, ನಾವೆಂಥವರು, ಎಂಥವರ ಶಿಷ್ಯರು ಅದರ ಮೇಲೆ ಗೊತ್ತಾಗತ್ತೆ. ರಾಮಾಯಣದಲ್ಲಿ ಕಥೆಯನ್ನ ಕೇಳ್ತೀವಿ. ಒಂದು ನೂರು ಯೋಜನ ವಿಸ್ತೀರ್ಣವಾಗಿರುವಂತಹ ಆ ಸಮುದ್ರವನ್ನ ಯಾರ ಶ್ರಮ ಇಲ್ಲದೆ, ಯಾರ ಸಹಾಯವನ್ನೂ ಬೇಡದೆ ವಾಯುದೇವರು ಸರಳವಾಗಿ ಹಾರಿ ಬಂದಿದ್ದಾರೆ. ಏನು ಕಷ್ಟ ಆಗಿಲ್ಲ. ಸಂಜೀವನಿ ಪರ್ವತ ಎತ್ತಿ ಬಂದ್ರು, ಏನು ಕಷ್ಟ ಆಗಿಲ್ಲ. ನೋಡೋರಿಗೆ ಭಯಂಕರ ಅಂತ ಅನ್ಸುತ್ತೆ, ನೂರು ಯೋಜನ ಹೆಂಗ್ ಹಾರಿದ್ರಪ್ಪ. ಆದ್ರೆ ವಾಯುದೇವರಿಗೆ ಏನ್ ಕಷ್ಟ ಆಗಿಲ್ಲ, ಸರಳವಾಗಿ ಹಾರಿದ್ರು. ಇಂತಹ ವ್ಯಕ್ತಿತ್ವವುಳ್ಳಂತಹ ಹನುಮಂತ ದೇವರು ರಾವಣ ಕೇಳ್ತಾನೆ, ನೀ ಯಾರು ಅಂತ. ಬೇರೆ ಯಾರಾದ್ರೂ ಆಗಿದ್ರೆ ಬೇಕಾದಷ್ಟು ಹೇಳ್ಬಿಡೋರು, ನಾನು ಇಂಥವ್ರ ಮಗ, ಇಂಥವ್ರ ಮೊಮ್ಮಗ, ಇಂಥಲ್ಲಿ ನಾನು ಇರ್ತೇನೆ, ನಾನು ಇಂಥ ಕೆಲಸ ಮಾಡ್ತೀನಿ, ಇಷ್ಟು ನನ್ ಸಂಬಳ ಬರ್ತದೆ, ಇಂಥಲ್ಲಿ ಮನೆ ಇದೆ, ಹಿಂಗೆ ಇಂಥವ್ರ ಸಂಬಂಧಿಕ ನಾನು ಅಂತ ಬಹಳ ಹೇಳ್ಕೊಂತಿದ್ರು. ಆದ್ರೆ ವಾಯುದೇವರು ಒಂದೇ ಮಾತು ಹೇಳ್ತಾರೆ, ಇಷ್ಟೆಲ್ಲಾ ಕೆಲಸ ಮಾಡಿ, ದಾಸೋಹಂ ಕೋಸಲೇಂದ್ರಸ್ಯ, ನಾನು ಕೌಸಲ್ಯಾದೇವಿಯ ಮಗನಾಗಿರುವಂತಹ ಶ್ರೀರಾಮಚಂದ್ರನ ದೂತ. ಒಂದೇ ಒಂದು ಮಾತಿನಲ್ಲಿ ಹೇಳಿ ಮುಗಿಸಿದ್ದಾರೆ, ನಾನು ರಾಮನ ಬಂಟ.
ಅದನ್ನೇ ಜಗನ್ನಾಥ ದಾಸ್ ಹೇಳಿದ್ರು, ವಾಯುದೇವರೇ ಹಂಗೆ ಹೇಳಿದ್ದಾರೆ ಅಂದ್ಮೇಲೆ ನಾವಿನ್ನೇನ್ ಹೇಳಬೇಕು? ನಮ್ಗೆ ಹೇಳಲಿಕ್ಕೆ ಅವಕಾಶನೇ ಇಲ್ಲ. ನಮ್ಗೆ ಹೇಳಲಿಕ್ಕೆ ಒಂದೇ ಒಂದು ಅವಕಾಶ, ಏನ್ ಹೇಳಬೇಕು? ಪವನ ಮತಾನುಗ, ಶ್ರೀಮನ್ ಮಧ್ವಾಚಾರ್ಯರ ಮತದಲ್ಲಿ ನಾವು ಬಂದಿರುವಂತವ್ರು ತತ್ಸಿದ್ಧಾಂತವನ್ನ ನಡೆಸಿಕೊಂಡು ಹೋಗಬೇಕು. ಅದಕ್ಕೆ ಎಚ್ಚರಿಕೆಯನ್ನ ಕೊಟ್ಟರು. ಯಾವುದೇ ಕಾರ್ಯ ಮಾಡಬೇಕಾದ್ರೆ ಆಚಾರ ಮತ್ತು ವಿಚಾರ, ಒಂದು ಪಕ್ಷಿ ಹಾರಬೇಕಾದ್ರೆ ಎರಡು ರೆಕ್ಕೆಗಳು ಬೇಕು. ಹಾಗೆ ನಮ್ಮ ಸಾಧನೆಯನ್ನು ಪಕ್ಷಿ ಹಾರಬೇಕಾದ್ರೆ ಆಚಾರನೂ ಬೇಕು, ವಿಚಾರನೂ ಬೇಕು. ಆಚಾರ ಇಲ್ಲದೆ ವಿಚಾರ ಇಲ್ಲ, ವಿಚಾರ ಇಲ್ಲದೆ ಆಚಾರ ಇಲ್ಲ. ಅದನ್ನ ಎಚ್ಚರಿಕೆ ಅಂದ್ರು. ಅಂದ್ರೆ ಪುರಾಣ ಕೇಳೋದಷ್ಟೇ ಮುಖ್ಯ ಅಲ್ಲ, ಪುರಾಣ ಕೇಳಿದ ಮೇಲೆ ಅದನ್ನ ಮನೆಗೆ ಹೋಗಿ ಮಾಡಬೇಕು, ಅನುಸರಣೆ ಮಾಡಬೇಕು. ವಿಚಾರ ಬೇಕು, ತತ್ಸಿದ್ಧಾಂತ ತಿಳ್ಕೊಳ್ಬೇಕು, ತಿಳಿದ ಮೇಲೆ ಅದರಂತೆ ಮಾಡಬೇಕು. ಆಗ ಜೀವನದ ಸಾರ್ಥಕತೆ ಬರುವಂಥದ್ದು. ಭಗವಂತ ಸರ್ವೋತ್ತಮತ್ವವನ್ನ ಹೇಳಿದ್ದಾರೆ, ಪಂಚಭೇದ ತಾರತಮ್ಯವನ್ನ ಹೇಳಿದ್ದಾರೆ, ಜಗತ್ತು ಸತ್ಯ ಅಂತ ಹೇಳಿದ್ದಾರೆ. ಎಲ್ಲವನ್ನ ನಾವು ಪ್ರಮಾಣವಾಗಿ ತಿಳಿದುಕೊಳ್ಳಬೇಕು, ತಿಳಿದು ಅನುಸರಣೆ ಮಾಡಬೇಕು. ಆಗ ಅವನಿಗೆ ನಿಜವಾಗ್ಲೂ ಸಾರ್ಥಕತೆ ಬರುವಂಥದ್ದು. ದೇವತಾ ತಾರತಮ್ಯಂಚ ಜ್ಞಾತ್ವಾ ವಾಯು ಮತಾನುಗಾಹ. ಭಗವಂತನ ಅತ್ಯಂತ ಪ್ರೀತಿ ಪಾತ್ರರಾಗಿರುವಂಥವರು ವಾಯುದೇವರು. ವಾಯುದೇವರ ಮೇಲೆ ಭಗವಂತನಿಗೆ ಬಹಳ ಪ್ರೀತಿ. ಪ್ರಧಾನ ಅಂಗಭೂತೋ ಹಿಮಾರುತಃ. ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯ ಹೇಳುವಂತಹ ಮಾತು, ದೇವತೆಗಳ ತಾರತಮ್ಯವನ್ನ ಕಡ್ಡಾಯವಾಗಿ ತಿಳಿದುಕೊಳ್ಳಬೇಕು. ಬೆಳಗ್ಗೆ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ ಈ ಶ್ಲೋಕವನ್ನ, ಒಂದೇ ಭಗವಂತನಿಗೆ ನಮಸ್ಕಾರವನ್ನು ಮಾಡಬೇಕು. ವಂದೇ ವಿಷ್ಣುಂ ನಮಾಮಿ ಶ್ರಿಯಮತ ಚ ಭುವಂ ಬ್ರಹ್ಮವಾಯುಂಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡವನಂತಂ ಭಜೇ ರುದ್ರದೇವಂ ದೇವೀಂ ವಂದೇ ಸುಪರ್ಣೀ ಮಹಿಪತದೇತಾ ವಾರುಣೀಂ ಅಪ್ಯುಮಾಂತಾಂ ಇಂದ್ರಾದೀನ್ ಕಾಮಮುಖ್ಯಾನ್ ಅಪಿ ಸಕಲ ಸುರಾನ್ ಸದ್ಗುರೂನ್ ಮದ್ಗುರುಂಶ್ಚ. ಈ ಶ್ಲೋಕ ಹೇಳ್ತಾರೆ ದೇವ್ರ ಪೂಜಾ ಮಾಡೋ ಸಂದರ್ಭದಲ್ಲಿ. ತಾರತಮ್ಯವನ್ನ ಹೇಳುವಂತಹ ಶ್ಲೋಕ ಇದು. ದೇವತೆಗಳ ತಾರತಮ್ಯ ಅತ್ಯಂತ ಅವಶ್ಯಕವಾಗಿರುವಂಥದ್ದು, ಅದೇ ದೊಡ್ಡ ಸ್ನಾನ ಅಂತ ಅನಿಸ್ಕೊಳ್ತಿದೆ. ಇದನ್ನೇ ಕನ್ನಡದಲ್ಲಿ ಹೇಳಿಕೊಟ್ರು ಪುರಂದರದಾಸರು. ಸತ್ಯ ಜಗಗಿದು ಪಂಚಭೇದವು ನಿತ್ಯ ಶ್ರೀ ಗೋವಿಂದನ ಕೃತ್ಯವರಿತು ತಾರತಮ್ಯದಿ ಕೃಷ್ಣನಧಿಕೆಂದು ಸಾರಿದೆ.
ಸ್ತ್ರೀಯರಾದ್ರೆ ಈ ಪದ್ಯವನ್ನು ಹೇಳಬೇಕು. ಅದೇ ನಿಜವಾದ ಸ್ಥಾನ. ತಾರತಮ್ಯವನ್ನು ತಿಳಿದು ಆ ಭಗವಂತನಲ್ಲಿ ಭಕ್ತಿಯನ್ನು ಮಾಡಬೇಕು. ಯಾರಿಗೆ ಇದೇನೋ ಸರ್ವ ಪಾಪ ವಿನಿರ್ಮುಕ್ತ, ಅವನೇನಾಗ್ತಾನೆ? ಎಲ್ಲ ಪಾಪದಿಂದ ಬಿಡುಗಡೆ ಹೊಂದ್ತಾನೆ. ಸಯಾತಿ ಪರಮಾಂಗತಿಂ, ವಾಮನ ಪುರಾಣದಲ್ಲಿ ಬಂದಿರುವಂತಹ ಮಾತು. ದೇವತಾ ತಾರತಮ್ಯಂಚ ಜ್ಞಾತ್ವಾ ವಾಯುಮತಾನುಗ ಸರ್ವ ಪಾಪ ವಿನಿರ್ಮುಕ್ತ ಸಯಾತಿ ಪರಮಾಂಗತಿಂ. ಅವನು ಒಳ್ಳೆಯ ಗತಿಯನ್ನು ಹೊಂದಾನಪ. ಲಾಭ ಆಗ್ಲಿ ಅಲಾಭ ಆಗ್ಲಿ, ಜಯ ಆಗ್ಲಿ ಅಪಜಯ ಆಗ್ಲಿ, ಎಲ್ಲವೂ ಭಗವಂತನ ಅನುಗ್ರಹದಿಂದ ಬಂದಿದೆ ಅಂತ ಯಾರು ತಿಳಿತಾನೋ ಅವನಿಗೆ ಭಗವಂತನ ಅನುಗ್ರಹ ಆಗುವಂಥದ್ದು. ಅದಕ್ಕೆ ಹೇಳಿದ್ರು, ಭವನಂಗಳಲ್ಲಿ ಪ್ರತಿ ದಿವಸದಲ್ಲಿ ಸುಖತಾಶ್ರವಣ ಮಾಡುತ್ತ ಪ್ರವರನಾಗುವುದೇ. ಭಗವಂತನ ಕಥೆಯನ್ನ ನಿತ್ಯದಲ್ಲಿ ಕೇಳಬೇಕು, ಜ್ಞಾನಿಗಳ ಮುಖದಿಂದ ಕೇಳಬೇಕು, ಕೇಳಿದ್ದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು, ಮನೆಗೆ ಬಂದು ಅನುಸಂಧಾನ ಪೂರ್ವಕವಾಗಿ ಕರ್ಮವನ್ನ ಮಾಡಬೇಕಪ್ಪ. ಜ್ಞಾನಿಗಳ ಮನೆಗೆ ಹೋದಾಗ ವ್ಯರ್ಥವಾಗಿ ಹರಟೆ ಹೊಡಿಬಾರದು. ಅವ್ರ ಮನೆಗೆ ಹೋದ ಕೂಡಲೇ ನೀವು ಊಟ ಮಾಡಿದ್ರ, ಮಲಗಿದ್ರ, ಎಷ್ಟ್ ಗಂಟೆಗೆ ಎದ್ರಿ, ಸ್ನಾನ ಮಾಡಿದ್ರ, ಇಂಥವೆಲ್ಲ ಲೌಕಿಕವಾದ ಮಾತುಗಳನ್ನು ಆಡಬಾರ್ದು. ಅವ್ರ ಹತ್ರ ಹೋದಾಗ ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ, ವಿನಯದಿಂದ ಹೋಗಬೇಕು, ಕೈ ಮುಕ್ಕೊಂಡು ಹೋಗಬೇಕು, ಅಷ್ಟು ಭಕ್ತಿಯಿಂದ ಹೋಗಬೇಕು. ಕೈ ಮುಕ್ಕೊಂಡು ಹೋಗೋದು ಅಂದ್ರೆ ಅಷ್ಟು ಭಕ್ತಿಯಿಂದ ಹೋಗಬೇಕು, ವಿನಯದಿಂದ ಹೋಗಬೇಕು. ಹೋಗಿ ಸಾಮಾನ್ಯ ಮನುಜರಿಗೆ ವಿಚಾರಿಸಿದಂತೆ ಯೋಗಕ್ಷೇಮಗಳನ್ನ ವಿಚಾರಿಸಿ ಸಮಯವನ್ನ ವ್ಯರ್ಥ ಮಾಡದೆ ಅವರು ಕೊಟ್ಟಂತಹ ಉತ್ತಮವಾದ ಆತಿಥ್ಯವನ್ನ ಕೇವಲ ಸ್ವೀಕಾರ ಮಾಡಿ ಮನೆಗೆ ಬಂದ್ಬಿಡೋದಲ್ಲ, ಏನೇನು ಪ್ರಯೋಜನ ಇಲ್ಲ. ಅವರ ಹತ್ರ ಹೋದಾಗ ಏನ್ ಮಾಡಬೇಕು? ತದ್ವಿದ್ಯೆ ಪ್ರಣಿಪಾತೇನ, ಕೃಷ್ಣ ಪರಮಾತ್ಮ ಹೇಳುವಂತಹ ಮಾತು ಭಗವದ್ಗೀತೆಯಲ್ಲಿ, ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನ ತತ್ವದರ್ಶಿನಃ. ಉಪದೇಶವನ್ನ ಹೇಳ್ರಿ, ಸಾಧನೆ ಮಾಡೋದು ಹೇಗೆ ಅಂತ ಹೇಳಿ, ಸುಖತಾಶ್ರವಣ ಮಾಡು ಅಂತಂದ್ರು jaganntha dasaru. ಅಂದ್ರೆ ಕ್ಷಣ ಬಿಡದೆ ಅವರಿಂದ ಭಗವಂತನ ಮಹಿಮೆಯನ್ನು ತಿಳಿದುಕೋ, ಭಗವದ್ ಭಕ್ತರ ಕಥೆಯನ್ನ ಕೇಳು, ಅವರು ಮಾಡುವಂತಹ ಸಾಧನೆ ಬಗ್ಗೆ ಕೇಳು, ಅವರು ಮಾಡುವಂತಹ ಜ್ಞಾನೋಪದೇಶವನ್ನ ಪಡೆದುಕೋ, ಆಗ ನಿನ್ನ ಬದುಕು ಸಾರ್ಥಕ. ಜಗನ್ನಾಥ ದಾಸರು ನೋಡ್ರಿ ಎಂತ ಒಳ್ಳೆ ಮಾತು ಹೇಳಿದ್ದಾರೆ. ಆ ರೀತಿ ತಿಳಿದಾಗ ಮಾತ್ರ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಇನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, ಕಾರಣ ಕಾರ್ಯಾಂತರ್ಗತ ಅಂಶ ತಾರಾವೇಶ ವಿಹಿತ ಸಹಜ ಪ್ರೇರಕ ಪ್ರೇರಾಹ್ವಯನ ಸರ್ವತ್ರ ವಿಕಾರವಿಲ್ಲದಲೆ ತೋರುವ ನಿರ್ಪುದೆ phalvidu baldudake. ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನು ತಿಳಿಸ್ತಾರೆ ಈ ಪದ್ಯದಲ್ಲಿ. ಕಾರಣ ಕಾರ್ಯಾಂತರ್ಗತ, ಯಾವುದೇ ಕರ್ಮ ನಡಿಬೇಕು ಅಂತಂದ್ರೆ harikathmruthsara ದಲ್ಲಿ jaganntha dasaru ತಮ್ಮ ಪದ್ಯದಲ್ಲಿ ಹೇಳ್ತಾರೆ, ನೀತ ಸಾಧಾರಣ ವಿಶೇಷ ಸಜಾತಿ ನೈಜಾತಿ ಹವು ಸಹಜ ವಿಜಾತಿ ಖಂಡ ಖಂಡ ಬಗೆಗಳ ನರಿತು ಬುದರಿಂದ.
ಭಗವಂತನ ರೂಪಗಳ ವರ್ಣನೆ ಇದೆ, ಎಲ್ಲೆಲ್ಲಿ ಹೇಗ್ಯಾಗಿರ್ತಾನೆ ಭಗವಂತ. jaganntha dasaru, ಇದೇ jaganntha dasaru ತಮ್ಮ harikathmruthsara ದಲ್ಲಿ ಹೇಳ್ತಾರೆ, ಹತ್ತು ವಿಧವಾದ ವಿಭೂತಿ ರೂಪಗಳನ್ನು ತಿಳಿಸ್ತಾರೆ. ಅದರ ಸಂಗ್ರಹ ರೂಪವಾಗಿರುವಂಥದ್ದೇ ಈ ಪದ್ಯ. ಅದರಲ್ಲಿ ನಾನಾ ವಿಧವಾದ ಪ್ರಾಣಿಗಳಲ್ಲಿ, ಅಂಶಗಳಲ್ಲಿ ವಾಸುದೇವಾದಿ ರೂಪಗಳು, ಸಾಕ್ಷಾದಂಶಗಳು, ಅಭಿನ್ನಾಂಶಗಳು, ಬ್ರಹ್ಮಾದಿಗಳಲ್ಲಿ ಭಿನ್ನಾಂಶ, ನಾನಾ ರೀತಿಯಾಗಿ ಹೇಳ್ತಾರೆ. ರಾಮಕೃಷ್ಣಾದಿ ರೂಪಗಳು, ವಿಶೇಷ ಆವೇಶಗಳು, ಆಮೇಲೆ ವಿಹಿತ ಸಾಲಿಗ್ರಾಮಾದಿಗಳಲ್ಲಿ ಸಹಜ, ಇದನ್ನೆಲ್ಲ ವಿಸ್ತಾರವಾಗಿ ತಿಳಿಬೇಕು ಅಂತ ಹೇಳ್ತಾರೆ. ಎಲ್ಲ ಪ್ರಾಣಿಗಳಲ್ಲಿರುವಂತಹ ಕೆಲವು ಅಂಶಗಳ ರೂಪ, ವಾಸುದೇವಾದಿ ರೂಪಗಳು ಸಾಕ್ಷಾದಂಶ, ಆಮೇಲೆ ಬ್ರಹ್ಮಾದಿಗಳಲ್ಲಿ ಭಿನ್ನಾಂಶದಿಂದ ಇರ್ತಾನೆ, ರಾಮಕೃಷ್ಣಾದಿ ರೂಪಗಳು ಅವತಾರವಾಗಿರುವಂತಹ ರೂಪಗಳು, ಬಲರಾಮಾದಿಗಳಲ್ಲಿ ಆವೇಶ ಶುಕ್ಲಕೇಶಾದಿ ರೂಪಗಳು ಆವೇಶ ರೂಪಗಳು, ದೇವತೆಗಳಲ್ಲಿ ವಿಹಿತ ರೂಪಗಳು ಇಂದ ಇರ್ತಾನೆ ಭಗವಂತ, ಸಾಲಿಗ್ರಾಮಗಳಲ್ಲಿ ಸಹಜವಾಗಿ ಇರ್ತಾನೆ, ಅಧಿಕಾರಿಗಳಲ್ಲಿರುವಂತಹ ರೂಪ ಪ್ರೇರಕ, ಭೃತ್ಯಾದಿಗಳಲ್ಲಿ ಪ್ರೇರ್ಯ ರೂಪ ಉಂಟು ಅಂತ ಹೀಗೆ ಹಲವಾರು ರೀತಿಯ ವಿಶ್ಲೇಷಣೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ಯಾರು ತಿಳಿದು ಉಪಾಸನೆ ಮಾಡ್ತಾರೋ ಭಗವಂತನ ನಾನಾ ವಿಧವಾದ ರೂಪಗಳನ್ನ, ಅದು ನಿಜವಾದ ಫಲವಿದ phalvidu baldudake ಅಂತ ಹೇಳ್ತಾರೆ. ಇನ್ನು ಮುಂದೆ ಹೇಳ್ತಾರೆ, ಪ್ರತಿ ದಿವಸ ಶ್ರುತಿ ಸ್ಮೃತಿಗಳಿಂದ ಸಂಸ್ತುತಿ ಸುತ ಲಕ್ಷ್ಮೀ ಪತಿ ಗುಣವ ಕೃತಿಪತಿ ಸೃಷ್ಟಿ ಸ್ಥಿತಿ ಲಯ ಕಾರಣ ಇತರ ದೇವತೆಗಳಿಗಿಲ್ಲೆಂಬುದೇ phalvidu baldudake. ಭಗವಂತನ ಗುಣಗಳನ್ನ ನಿತ್ಯದಲ್ಲಿ ಚಿಂತನೆ ಮಾಡಬೇಕು, ಪವನ ಮತಾನುಸಾರವಾಗಿ ಚಿಂತನೆ ಮಾಡಬೇಕು. ಅದನ್ನ ಜಗನ್ನಾಥ ದಾಸ್ ಹೇಳ್ತಾರೆ. ಭಗವಂತನ ಹತ್ತಿರ ಹೋದಂತಹ ಸಂದರ್ಭದಲ್ಲಿ ಭಗವಂತನ ಗುಣಗಳನ್ನು ತಿಳ್ಕೊಳ್ಬೇಕು. ಭಗವಂತನ ಗುಣಗಳನ್ನು ಹೇಳುವಂಥದ್ದು ಯಾವುದು? ಶ್ರುತಿ ಮತ್ತು ಸ್ಮೃತಿ. ಶ್ರುತಿ ಅಂದ್ರೆ ವೇದಗಳು, ವೇದಗಳಿಂದ ಭಗವಂತನನ್ನು ತಿಳಿಬೇಕು. ಜೊತೆಗೆ ಸ್ಮೃತಿಗಳಿಂದ, ಹಿರಿಯರ ಸ್ಮೃತಿಯಲ್ಲಿ ಜನಿಸಿದಂತಹ ಸ್ಮೃತಿಗಳಲ್ಲಿ ಎಲ್ಲ ಸ್ಮೃತಿಗೆ ಅನುಗುಣವಾಗಿ ಭಗವಂತನ ಆರಾಧನೆಯನ್ನು ಮಾಡಬೇಕು. ಸಂಸ್ಕೃತಿಯಿಂದ ಸಂಸ್ಕೃತಿ ಸಂಸಾರ ಅದು ಸರಿಯಾಗುವಂಥದ್ದಪ್ಪ. ಸ್ಮೃತಿಗಿಂತ ಮೇಲಿರುವಂಥವು ಶ್ರುತಿಯಾಗಿರುವಂಥವು ವೇದಗಳು. ಆ ವೇದಗಳಿಂದ ಭಗವಂತನ ಆರಾಧನೆಯನ್ನು ಮಾಡಬೇಕಪ್ಪ. ತಸ್ಮಾತ್ ನಾಮಾಮೃತಂ ಸೇವ್ಯಂ ನಿತ್ಯಂ ನಿವೃತ್ತಿ ವಾಪ್ನಿಯಾ.
ಭಗವಂತನ ನಾಮಸ್ಮರಣೆ ಎಲ್ಲವನ್ನ ಕಳೆದು ಭಗವಂತನ ಅನುಗ್ರಹವನ್ನ ಮಾಡುವಂಥದ್ದು. ಏ ಸ್ಮರಂತಿ ದಿವಾರಾತ್ರಂ ತೇ ಗಚ್ಚಂತಿ ಹರೇಃ ಪದಂ. ಹಗಲು ರಾತ್ರಿ ಭಗವಂತನ ಸ್ಮರಣೆಯನ್ನ ಯಾರು ಮಾಡ್ತಾರೋ ಅವರಿಗೆ ಭಗವಂತನ ಅನುಗ್ರಹ ಆಗತ್ತೆ. ಪುರಾಣಗಳನ್ನ ಕೇಳಬೇಕು, ಶ್ರುತಿ ಸ್ಮೃತಿಗಳನ್ನ ಓದಬೇಕು. ವೇದಗಳ ಒಂದು ಭಾಷೆ ಅತ್ಯಂತ ಕಠಿಣವಾಗಿರುವಂಥದ್ದು. ಇತಿಹಾಸ ಪುರಾಣಾಭ್ಯಾಂ ವೇದ ಸಂಬ ಉಪಬ್ರಹ್ಮಿತಂ ಅಂತ ಇದೆ. ಅಂದ್ರೆ ವೇದಗಳಿಂದ ಭಗವಂತನ ಆರಾಧನೆಯನ್ನ ಮಾಡಬೇಕು, ಭಾರಿ ವಿಶೇಷವಾದ ಫಲ ಅಂತ ಹೇಳ್ತಾರೆ. ಅಂದ್ರೆ ನೋಡಿ, ವೇದಾಭಿಮಾನಿಯಾಗಿರುವಂತಹ ಭಗವಂತನನ್ನ ವೇದದಿಂದ ತಿಳಿಯಬೇಕು. ಅದು ಗುರುಮುಖದಿಂದ ಮಾತ್ರ ತಿಳಿಲಿಕ್ಕೆ ಸಾಧ್ಯ. ಇನ್ನೂ ಒಂದು ಮಾತು ಹೇಳಿದ್ರು, ಬ್ರಹ್ಮಣಿ ಬ್ರಹ್ಮರೂಪೋಸೋ ಶಿವರೂಪೇ ಶಿವೇ ಸ್ಥಿತಃ. ಬ್ರಹ್ಮದೇವರಲ್ಲಿ ಬ್ರಹ್ಮರೂಪದಿಂದ, ರುದ್ರದೇವರಲ್ಲಿ ಶಿವರೂಪದಿಂದ ಭಗವಂತ ಇದ್ದು ಸೃಷ್ಟಿಯನ್ನು ಮಾಡಿಸ್ತಾನೆ, ಲಯವನ್ನು ಮಾಡಿಸ್ತಾನೆ. ಕೊನೆಗೊಂದು ಮಾತು ಹೇಳ್ತಾರೆ ಕೊನೆಯ ಪದದಲ್ಲಿ, ಪನ್ನಗಾಚಲ ಸನ್ನಿವಾಸ ಪಾವನ್ನ ಚರಿತ ಸದ್ಗುಣಭರಿತ ಜನ್ಯ ಜನಕಲಾವಣ್ಯನೇಕ ಜಗನ್ನಾಥ ವಿಠಲನಾನ್. ಅಂದ್ರೆ ಆ ಭಗವಂತ ನನ್ನವನೆಂಬುದೇ, ಭಗವಂತ ನಾ ನಿನ್ನವನು ಅಂತ ಅನ್ನೋದಿದೆ ಅಲ್ಲ, ಅದು phalvidu baldudake. ಕೊನೇ ಪದ್ಯದಲ್ಲಿ ಹೇಳ್ತಾರೆ, ಮುಕ್ತಿಯ ಸೋಪಾನ ಯಾವುದು? ಪನ್ನಗಾಚಲ. ಕಲಿಯುಗದಲ್ಲಿ ಭಗವಂತ ಬೆಟ್ಟದ ಮೇಲೆ ಬಂದು ಕೂತಿದ್ದಾನೆ. ತಿರುಪತಿಯ ವೆಂಕಟರಮಣ, ಶೇಷಾಚಲ, ವೆಂಕಟಾಚಲ, ವೃಷಭಾಚಲ ಅಂತ ಹೇಳಿ ನಾಲ್ಕು ಯುಗಗಳಲ್ಲಿ ಬಹಳ ವಿಶಿಷ್ಟವಾದ ನಾಮಗಳಿಂದ ವೆಂಕಟಾಚಲ ಪರ್ವತವನ್ನು ಕರೀತಾರೆ. ವೃಷಭಾಚಲ, ಅಂಜನಾಚಲ, ಶೇಷಾಚಲ ಮತ್ತು ವೆಂಕಟಾಚಲ. ಪನ್ನಗಾಚಲ ಸನ್ನಿವಾಸ. ಭಗವಂತ ಅಲ್ಲಿ ಬಂದು ನಿಂತಿದ್ದಾನಂತೆ. ಹೇಗೆ ನಿಂತಿದ್ದಾನೆ, ಯಾಕೆ ನಿಂತಿದ್ದಾನೆ ಭಗವಂತ ಅಂತ ಕೇಳಿದ್ರೆ, ನಿಗಮತತಿಗಳರಿಯದ ನೀರಜ ಭವಾದ್ಯಗಣೀತ ಸುರರು ಕಾಣದ ಜಗದೊಡೆಯನೇ ಭಕ್ತರುಗಳಿ ಒಲಿದು ತ್ರಿಷ್ಠಾನಗಳ ತ್ಯಜಿಸಿ ಕಲಿಯುಗದಿ ಭೂಮಿಗೆ ಬಂದ ಅಗಣಿತ ಸುಗುಣಾರ್ಣವ ಶ್ರೀಹರಿಯೇ ಜಗದೊಳು ಸೇವಾದಿಗಳನ್ನೇ ಕೊಳುತಿಹ ಅಗಹರ ಮೋಕ್ಷಾದಿಗಳನ್ನೇ ನೀಡು ತನಗೆ ಮೊಗದಲ್ಲಿ ಚಂದಿಗ ನಿಂತಿಹನು. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ.
ಭಗವಂತ ಬಂದು ನಿಂತಿರೋದು ಯಾಕೆ? ಮೂರು ಸ್ಥಾನಗಳನ್ನು ಬಿಟ್ಟು ಬಂದಿದ್ದಾನಂತೆ ವೈಕುಂಠವನ್ನ. ಯಾಕೆ ಅಂತ ಕೇಳಿದ್ರೆ ಭಕ್ತರ ಮೇಲೆ ಅನುಗ್ರಹ ಮಾಡ್ಲಿಕ್ಕೋಸ್ಕರವಾಗಿ ಬಂದಿದ್ದಾನೆ ಭಗವಂತ. ಅದನ್ನೇ ತಿಳ್ ನೆನಪು ಮಾಡ್ಕೊಳ್ಬೇಕು. ಪನ್ನಗಾಚಲ ಕನ್ನಿವಾಸ ಅಂತ ಹೇಳ್ತಾ ಇದ್ದಾರೆ ವಿಶೇಷವಾಗಿ. ಅಂದ್ರೆ ಲಕ್ಷ್ಮೀದೇವಿಯ ಒಂದು ವಾಸಸ್ಥಾನವಾಗಿರುವಂತಹ ಆ ಬೆಟ್ಟದಲ್ಲಿ ಭಗವಂತ ಒಂದು ವಾಸ ಮಾಡ್ತಾ ಇದ್ದಾನೆ. ಇಷ್ಟೇ ಅಲ್ಲ, ರಮೆ ಉಳಿದ ಎಲ್ಲಾ ಕಡೆ ಚಂಚಲ ಆಗಿದ್ರೆ ಲಕ್ಷ್ಮೀ ಚಂಚಲ ಅಂತ ಹೇಳ್ತಾರೆ ಲೋಕದಲ್ಲಿ. ಆದ್ರೆ ರಾಮನಲ್ಲಿ ಮಾತ್ರ ಪೂರ್ಣವಾಗಿ ಅಚಲವಾಗಿರುವಂಥವಳು. ಹಾಗಾಗಿ ಶೇಷಾಚಲ ನಿವಾಸ ಅಂತ ಭಗವಂತನನ್ನ ಕರೀತಾರೆ. ಅಲ್ಲೇ ಭಗವಂತನ ವಾಸವಾಗಿರುವಂಥದ್ದು. ಆ ಭಗವಂತ ಶೇಷಾಚಲ ಅಂತ ಯಾಕೆ ಕರೆದ್ರು? ಈ ಪದ್ಯದಲ್ಲಿ ಹೇಳ್ತಾರೆ, ಪನ್ನಗಾಚಲ ಸನ್ನಿವಾಸ ಪಾವನ್ನ ಚರಿತ ಸದ್ಗುಣ ಭರಿತ. ಭಗವಂತ ಅಲ್ಲಿ ಬಂದು ಶೇಷಾಚಲದ ವಾಸ ಮಾಡಿದ್ದಾನೆ. ಈ ಭಗವಂತ ಇಲ್ಲಿ ಬಂದು ವಾಸವನ್ನ ಮಾಡಿದ ಒಂದು ವೈಶಿಷ್ಟ್ಯತೆ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು. ಬೆಳಗ್ಗೆದ್ದು ಕೂಡಲೇ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ಅಂತ ಹೇಳಿದ್ದಾರೆ ಬ್ರಹ್ಮಾಂಡ ಪುರಾಣದಲ್ಲಿ. ಇಂತಹ ಕ್ಷೇತ್ರಕ್ಕೆ ಸಮನಾದ ಕ್ಷೇತ್ರ ಇಲ್ಲವಾ, ಅಂತಹ ಪರಮ ಪವಿತ್ರವಾಗಿರುವಂತಹ ಮಾಧವನನ್ನ ಉದ್ಧಾರ ಮಾಡಿದಂತಹ ಪವಿತ್ರವಾದ ಕ್ಷೇತ್ರ ಅದು ನಮ್ಮ ತಿರುಪತಿ ಕ್ಷೇತ್ರ. ತಿರುಮಲದಲ್ಲಿ ಭಗವಂತ ವಾಸ ಮಾಡ್ತಾ ಇದ್ದಾನೆ. ಇಂತಹ ಭಗವಂತನನ್ನ ಅನನ್ಯ ಭಕ್ತಿಯಿಂದ ಪ್ರಸನ್ನ ವೆಂಕಟದಾಸ್ ಹೇಳಿದ್ರಲ್ಲ, ನಿನ್ನವ ನಿನ್ನವ ಶ್ರೀನಿವಾಸ ನಾನನ್ಯವನರಿಯನೋ ಶ್ರೀನಿವಾಸ, ಅಯ ಮನ್ನಿಸೋ ತಾಯಿ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ, ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಅದೇ ಮಾತನ್ನೇ ನಮ್ಮ ಜಗನ್ನಾಥ ದಾಸ್ ಹೇಳಿದ್ದಾರೆ. ಅನ್ಯವ, ನಾನು ಬೇರೆಯವನು ಅಂತ ಯಾವತ್ತೂ ಅನ್ಕೊಳ್ಬೇಡ, ಬೇರೆಯವನು ಅಲ್ಲ, ಅಲ್ಲೇ ಅಲ್ಲ ನಾನು, ನಾನು ನಿನ್ನವ ನಿನ್ನವ ನಿನ್ನವ, ನಾನು ಬಂದಿರೋದೇ ನಿನ್ ಸಲುವಾಗಿ ಅಂತ ನಿತ್ಯದಲ್ಲಿ ಅನುಸಂಧಾನ ಮಾಡಬೇಕಂತ. ಬರೇ ನಾವು ನಿನ್ನವ ನಿನ್ನವ ಅಂತ ಅನ್ಕೊಂಡ್ರೆ ಪ್ರಯೋಜನ ಇಲ್ಲ. ಭಗವಂತನಲ್ಲಿ ಕೇಳ್ಕೊಳ್ಬೇಕಂತೆ, ವಾಯುದೇವರಲ್ಲಿ, ಸ್ವಾಮಿ ನಿಮ್ಮ ಅಟೆಂಡೆನ್ಸ್ ನಲ್ಲಿ ನಮ್ ಹೆಸರು ಒಂದ್ಸರಿ ಬರ್ಕೊಂಡ್ಬಿಡ್ರಿ, ಭಗವಂತನ ಹೆಸರು ಭಗವಂತನ ಲೀಸ್ಟ್ ನಲ್ಲಿ ನಮ್ಮ ಹೆಸರು ಬರಬೇಕು, ಹಾಗೆ ನಮ್ಮ ಭಕ್ತಿಯನ್ನ ನಾವು ಮಾಡಬೇಕು. ವಾಯುದೇವರ ಹೆಸರಲ್ಲಿ, ಆ ವಾಯುದೇವರ ಲೀಸ್ಟ್ ನಲ್ಲಿ ನಮ್ಮ ಹೆಸರು ಬರಬೇಕು. ಆಗ ನಮ್ಮನ್ನ ಕೆಟ್ಟ ದಾರಿಗೆ ಹೋಗದಂತೆ, ದುರ್ಬುದ್ಧಿಯನ್ನ ಮಾಡದಂತೆ ನಮ್ಮನ್ನ ಎತ್ತಿ ರಕ್ಷಣೆ ಮಾಡ್ತಾರೆ ವಾಯುದೇವರು. ಅದಕ್ಕೆ ನಿತ್ಯದಲ್ಲಿ ಕೇಳ್ಕೊಳ್ಬೇಕು. ಪ್ರಾಯಶ್ಚಿತ್ತಾನಿ ಶೇಷಾನಿ ತಪಃಕರ್ಮಾತ್ಮಕಾನಿ ವೈ ಯಾನಿ ತೇಷಾಮಶೇಷಾನಾಂ ಕೃಷ್ಣಾನುಸ್ಮರಣಂ ಪರಂ. ಸ್ವಾಮಿ, ನಾನೇನೋ ನನ್ನ ಕರ್ಮಗಳನ್ನ ಮಾಡ್ತಾ ಇದ್ದೇನೆ ಯತ್ಕಿಂಚಿತ್ತಾಗಿ, ನೀನು ಒಳಗಡೆ ನಿಂತು ನನ್ನ ಎಲ್ಲ ಕರ್ಮವನ್ನ ಸ್ವೀಕಾರ ಮಾಡು. ಅತ್ಯಲ್ಪ ಅಲ್ಪಶಕ್ತಿತ್ವ ಆಲಸ್ಯ ದುಷ್ಟಭಾವತ, ಏನೋ ಮಾಡ್ತಾ ಇದ್ದೀನಿ ನನ್ನ ಯೋಗ್ಯತಾನುಸಾರವಾಗಿ, ನೀನೇ ನಿಂತು ಮಾಡಿಸ್ತಾ ಇದ್ದೀಯ. ನಾಹಂಕರ್ತ ಹರಿಕರ್ತ ಅನ್ನುವಂತಹ ಮಾತು ಎಲ್ಲವೂ ನಿಂದೆ, ವಾಯು ನಿಂದೆ, ಹೇಳುವಂತಹ ಮಂತ್ರವೂ ನಿಂದೆ, ಆ ಫಲ ಬರ್ತದಲ್ಲ ಅದು ನಿಂದೆ. ಅಂತಹ ಭಗವಂತ ಜಗನ್ನಾಥ ವಿಠಲ ನನ್ನ ಮೇಲೆ ಅನುಗ್ರಹವನ್ನು ಮಾಡ್ಲಿ ಅಂತ ಹೇಳಿ ಬಹಳ ಸುಂದರವಾಗಿರುವಂತಹ ಈ ಪದ್ಯಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಪದ್ಯಗಳ ವಿಶೇಷವಾದ ಅನುಸಂಧಾನವನ್ನ ಮಾಡಿ ಅಣುಹರಿಗಳ harikathmruthsara ಅಂತ ಇದನ್ನು ಕರೀತಾ ಇದ್ದಾರೆ. ಇದನ್ನು ನಿತ್ಯದಲ್ಲಿ ಪಾರಾಯಣ ಮಾಡಿ ಆ ಜಗನ್ನಾಥ ವಿಠಲನ ಅನುಗ್ರಹಕ್ಕೆ ಪಾತ್ರರಾಗಬೇಕು.